ಐದು ನಿಮಿಷ ಆಗಿದೆ ನೋಡಿ, ಸಾರು ಕತ ಕತ ಅಂತ ಕುದೀತಾ ಉಂಟು. ನಮ್ಮ ಬಾಯ್ಲ್ಡ್ ರೈಸ್ ಜೊತೆ ಅಂತೂ ಇದು ಸಖತ್ತಾಗುತ್ತೆ, ಒಂದು ಸೂಪರ್ವಾಗಿರೋ ಕಾಂಬಿನೇಷನ್ ಇದು. ಹಾಯ್ ಎಲ್ಲರಿಗೂ, ಇವತ್ತು ನಾನು ಐದೇ ಐದು ನಿಮಿಷದಲ್ಲಿ ಮಾಡುವಂತಹ ಟೊಮೆಟೊ ಸಾರು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ತುಂಬ ಸುಲಭ ಮಾಡಲಿಕ್ಕೆ. ಇದು ಬ್ಯಾಚುಲರ್ಸ್ ಎಲ್ಲ ಇರ್ತಾರೆ ನೋಡಿ, ಅಂಥವರಿಗೆ ಒಳ್ಳೆಯ ಒಂದು ರೆಸಿಪಿ. ಮತ್ತೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದು ಎಲ್ಲರಿಗೂ ಇಷ್ಟ. ಬಾಯ್ಲ್ಡ್ ರೈಸ್ ಹಾಗೂ ಈ ಸಾರು, ಸೈಡಲ್ಲಿ ಒಂದು ಮೀನಿದ್ದು ಫ್ರೈ ಅಥವಾ ಒಂದು ಪಾಪಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಒಳ್ಳೆಯ ಸ್ಪೆಷಲ್ ಅಥವಾ ಒಂದು ಸೂಪರ್ ಆಗಿರುವಂತಹ ಕಾಂಬಿನೇಷನ್ ಅಂತ ಹೇಳ್ಬೋದು. ಅಷ್ಟೊಂದು ರುಚಿ ಮತ್ತೆ ಮಾಡಲಿಕ್ಕೆ ಕೂಡ ತುಂಬ ಸುಲಭ. ಇಲ್ಲಿ ನಿಮಗೆ ರುಬ್ಲಿಕ್ಕಿಲ್ಲ ಅಥವಾ ಬೇಳೆಯನ್ನು ಬೇಯಿಸ್ಲಿಕ್ಕೆ ಇಲ್ಲ ಅಥವಾ ನಿಮಗೆ ಯಾವುದೇ ರೀತಿಯ ರಸಂ ಪೌಡ್ರ್ ಯೂಸ್ ಮಾಡಲಿಕ್ಕಿಲ್ಲ. ತುಂಬ ಸುಲಭ. ಓಕೆ, ಬೇಗ ಬೇಗನೆ ಮಾಡ್ಬೋದು. ಐದೇ ಐದು ನಿಮಿಷ ಸಾಕು ಇದು ಮಾಡಲಿಕ್ಕೆ. ಓಕೆ, ಈ ರೀತಿ ಸಾರು ತುಂಬ ಚೆನ್ನಾಗಿರುವಂಥ ಮಂಗಳೂರು ಸ್ಟೈಲಿನ ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅಂದರೆ ಮಂಗಳೂರು ಸ್ಟೈಲ್ ಅಂತ ಹೇಳಿದರೆ ತುಂಬ ವಿಧದಲ್ಲಿ ಮಾಡ್ತಾರೆ ಮಂಗಳೂರಲ್ಲಿ ಸಾರು. ಇದು ಒಂದು ಸಿಂಪಲ್, ಮಾ ಎಲ್ಲ ಸಾರಿಗಿಂತ ಸಿಂಪ್ಲೆಸ್ಟ್ ಅಂದರೆ ಇದು. ಓಕೆ, ನಿಮಗೆ ಟೊಮೆಟೊ ಯಾವುದೇ ರೀತಿಯಾಗಿ ರುಬ್ಲಿಕ್ಕಿಲ್ಲ. ಸೊ ಸಿಂಪಲ್ ಆಗಿ ನಾನು ಒಂದು ಒಳ್ಳೆಯ ಫ್ಲೇವರ್ ಇರುವಂತಹ ಸಾರು ರೆಸಿಪಿನ ನಿಮಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನನ್ನ ರೆಸಿಪೀಸ್ ಯಾವುದಾದ್ರೂ ಟ್ರೈ ಮಾಡಿದರೆ ಕಮೆಂಟ್ಸಲ್ಲಿ ನೀವು ಅದನ್ನು ತಿಳಿಸ್ಬೋದು. ಓಕೆ, ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡುವ. ಫಸ್ಟಿಗೆ ಒಂದು ಟೇಬಲ್ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ, ಅಂದರೆ ಕೊಬ್ಬರಿ ಎಣ್ಣೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಈಗ ಒಂದು ಚಮಚದಷ್ಟು ಸಾಸಿವೆನ ಹಾಕ್ತಾ ಇದ್ದೀನಿ. ಸಾಸಿವೆ ಒಡಿತಾ ಉಂಟು. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಮೂರು ಗೆರೆ ಅಷ್ಟು ತಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ಮೂರು ಹಸಿ ಮೆಣಸಿನಕಾಯಿನ ಈ ರೀತಿ ನಾನು ಸ್ಲಿಟ್ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ನಾನು ಎಂಟು ಬೆಳ್ಳುಳ್ಳಿನ ಕಟ್ ಮಾಡಿದ್ದೀನಿ ನೋಡಿ, ಈ ರೀತಿ ಕಟ್ ಮಾಡಿದ್ದೀನಿ, ಸಿಪ್ಪೆ ತೆಗೆದು ಕಟ್ ಮಾಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿ ಇದನ್ನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಐದು ಟೊಮೆಟೊನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದ್ ಮಾಡಿದ್ರೆ ಬೇಯಲಿಕ್ಕೆ ತುಂಬಾ ಹೊತ್ತಾಗುತ್ತೆ. ಬೇಗ ಐದು ನಿಮಿಷದಲ್ಲಿ ಆಗ್ಬೇಕು ಅಂದ್ರೆ ಚಿಕ್ಕ ಚಿಕ್ಕದಾಗಿ ನೀವು ಇದನ್ನ ಕಟ್ ಮಾಡಬೇಕು. ಇದೇ ಪ್ರೊಸೀಜರ್ ಅನ್ನ ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು, ಇನ್ನೂ ಕೂಡ ಬೇಗ ಆಗುತ್ತೆ. ಅಥವಾ ಹೀಗೆ ಕೂಡ ನೀವು ಮಾಡ್ಬೋದು. ಕಾಲು ಚಮಚದಷ್ಟು ಅರಿಶಿನದ ಪುಡಿ, ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ.
ಈಗ ಇದಕ್ಕೆ ನಾನು ಐದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಿಮಗೆ ಸಾರೆಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಹಾಕಿದ್ರೆ ಆಯಿತು. ಮನೆಯಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ರೆ ಸ್ವಲ್ಪ ನೀರನ್ನು ನೀವು ಜಾಸ್ತಿ ಹಾಕ್ಕೊಳ್ಬೋದು, ಏನು ಟೇಸ್ಟ್ ಏನಾಗಲ್ಲ. ಉಪ್ಪು ಎಲ್ಲ ಕರೆಕ್ಟಾಗಿ ನೀವು ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನಿಲ್ಲಿ ಐದು ಲೋಟ ನೀರನ್ನು ಹಾಕಿದ್ದೀನಿ. ಜೊತೆಗೆ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಇನ್ನು ಒಳ್ಳೆ ರೀತಿಯಲ್ಲಿ ಕುದಿ ಬರಲಿ. ಓಕೆ ಓಕೆ ಐದು ನಿಮಿಷ ಆಗಿದೆ ನೋಡಿ, ಸಾರು ಕತ ಕತ ಅಂತ ಕುದೀತಾ ಉಂಟು. ಇಷ್ಟಾದರೆ ಸಾಕು. ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಳಿ. ರುಚಿಯಾದ ಸಾರು ರೆಡಿಯಾಗಿದೆ. ಇದನ್ನು ಬಾಯ್ಲ್ಡ್ ರೈಸ್ ಜೊತೆ ಸರ್ವ್ ಮಾಡಿ ಟೇಸ್ಟ್ ಮಾಡಿ ನೋಡೋಣ.
ಏನು ಪರಿಮಳ ಗೊತ್ತುಂಟಾ? ಭಾರಿ ಒಂದು ರುಚಿಯಾದ ಸಿಂಪಲ್ ಆದ ಐದೇ ಐದು ನಿಮಿಷದಲ್ಲಿ ಆಗುವಂಥ Tomato Saar ರೆಡಿಯಾಗಿದೆ. ನಮ್ಮ ಬಾಯ್ಲ್ಡ್ ರೈಸ್ ಜೊತೆ ಅಂತೂ ಇದು ಸಖತ್ತಾಗುತ್ತೆ. ಒಂದು ಸೂಪರ್ವಾಗಿರೋ ಕಾಂಬಿನೇಷನ್ ಇದು. ಇದಕ್ಕೆ ಎಂತ ಬೇಡ, ಖಾಲಿ ಇಷ್ಟಿದ್ರೆ ಸಾಕು. ಮತ್ತೆ ಕೂಡ ಕೆಲವರು ಒಂದು ಮೀನು ಫ್ರೈಯನ್ನು ತಕೊಂಡು ತಿಂತಾರೆ, ಅದು ಕೂಡ ಒಳ್ಳೇದಾಗ್ತದೆ. ಮೀನು ಫ್ರೈ ಇದ್ರೆ ಅದು ಕೂಡ ತುಂಬಾನೇ ಒಳ್ಳೆಯ ಒಂದು ಕಾಂಬಿನೇಷನ್. ನನ್ನ ಫೇವ್ರೇಟ್ ಏನಂದ್ರೆ ರೈಸ್, ಸಾರು ಮತ್ತೊಂದು ಬಂಗುಡೆ ಫ್ರೈ ಅಥವಾ ಬೂತಾಯಿ ಫ್ರೈ. ನಿಮ್ಮ ಫೇವ್ರೇಟ್ ಕಾಂಬಿನೇಷನ್ ಯಾವುದು ಅಂತ ನನಗೆ ತಿಳಿಸಿ. ಓಕೆ, ಈಗ ನಾನು ಸ್ವಲ್ಪ ಊಟ ಮಾಡ್ತೀನಿ. ಇದರ ಜೊತೆ ಊಟ ಮಾಡಿದ್ರೆ ಪ್ಲೇಟ್ ಪೂರ್ತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಖಾಲಿ ಆಗುತ್ತೆ. ಖಂಡಿತವಾಗ್ಲೂ ಒಂದು ಚೂರು ರೈಸ್ ಉಳಿಯಲ್ಲ ಪ್ಲೇಟಲ್ಲಿ, ಅಷ್ಟೊಂದು ಚೆನ್ನಾಗಾಗುತ್ತೆ ಇದು. ನಾನು ಊಟ ಮಾಡ್ತೀನಿ, ನೀವು ಕೂಡ ಊಟ ಮಾಡಿ. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.